ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಯಾಕೆಂದ್ರೆ ಇವತ್ತು ನಾವು ನಿಜವಾಗ್ಲೂ ಒಂದು ಎಕ್ಸೈಟ್ಮೆಂಟ್ ಅಂತಾರಲ್ಲ, ಆ ರೀತಿ ಆಗ್ತಾ ಇದೆ. ಯಾಕೆಂದ್ರೆ ನೀವು ಬೆಂಗಳೂರಲ್ಲಿ ಎಲ್ಲೇ ತಗೊಂಡ್ರು ಒಂದು panipuri ಆಗಿರ್ಬೋದು, masalapuri ಆಗಿರ್ಬೋದು, 30, 35, 40, 45, 50 ಈ ರೀತಿ ಹೋಗುತ್ತೆ. ಆದ್ರೆ ಇಲ್ಲಿ 15 ರೂಪಾಯಿಗೆ ಸಿಗ್ತಾ ಇದೆ ಗುರು. masalapuri ಆಗಿರ್ಬೋದು ಅಥವಾ panipuri ಆಗಿರ್ಬೋದು, ಇವೆಲ್ಲವೂ ಕೂಡ 15 ರೂಪಾಯಿ ಸಿಗ್ತಾ ಇದೆ. ನಿಜವಾಗ್ಲೂ ನಮಗೂ ಕೂಡ ಎಕ್ಸೈಟ್ಮೆಂಟ್ ಆಯ್ತು. ಇದು ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಇದು ವಿಜಯನಗರದಲ್ಲಿ ಸಿಗ್ತಾ ಇದೆ. ಹೊಸಳ್ಳಿ ಅಂದ್ಬಿಟ್ಟು ಮೆಟ್ರೋ ಸ್ಟೇಷನ್ ಬರುತ್ತೆ, ಅದರಿಂದ ಕೆಳಗಡೆಗೆ ಸ್ವಲ್ಪ ಬಂದ್ರೆ ಈ ಒಂದು panipuri ಅಂಗಡಿ ಸಿಗ್ತಾ ಇದೆ. ನಿಜವಾಗ್ಲೂ ಇದನ್ನ ಜನಗಳ ಹತ್ರ ಕೇಳೋಣ, ಯಾಕೆ ಇಲ್ಲಿ 15 ರೂಪಾಯಿ ಸಿಗ್ತಾ ಇದೆ, ಆ 15 ರೂಪಾಯಿ ಸಿಗ್ತಾ ಇದೆ ಅಂದ್ಬಿಟ್ಟು ಏನಾದ್ರು ಕ್ವಾಲಿಟಿ ಏನಾದ್ರು ಕಡಿಮೆ ಇದೆಯಾ ಅಥವಾ ಕಡಿಮೆ ಏನಾದ್ರು ಕೊಡ್ತಾ ಇದ್ದಾರಾ, ಇದನ್ನೆಲ್ಲವೂ ಕೂಡ ಜನನೂ ಕೂಡ ಕೇಳೋಣ, ಮಾತಾಡ್ಸೋಣ. ಬನ್ನಿ ಬನ್ನಿ.
ನನ್ನ ಹೆಸರು ಶ್ರೀಧರ್ ಅಂತ.
ಸರ್, ಇಲ್ಲೇನು panipuri ತಿನ್ನೋಕ್ಕೋಸ್ಕರ ಬಂದಿದ್ದೀರಾ?
ಹೌದು, ಖಂಡಿತ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾನಿರೋದು ಬನಶಂಕರಿಲಿ.
ಬನಶಂಕರಿಯಿಂದ panipuri ತಿನ್ನೋಕ್ಕೋಸ್ಕರ ಬಂದಿದ್ದೀರಾ?
ಹೌದು, 12 ಕಿಲೋಮೀಟ್ರಿಂದ ಬಂದಿದ್ದೀನಿ ನಾನು.
12 ಕಿಲೋಮೀಟ್ರಿಂದ panipuri ಯಾಕೆ ಸರ್? ಅಲ್ಲಿ ಬನಶಂಕರಿಲಿ ಸಿಗಲ್ತಾ ಪಾನಿಪುರಿಗಳು?
ಆ್ಯಕ್ಚುಲಿ ಬನಶಂಕರಿಲಿ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಬಟ್ ನಾನು ಈ ಟೇಸ್ಟ್ಗೆ ಕಳ್ದೋಗ್ಬಿಟ್ಟಿದ್ದೀನಿ. ಅಲ್ಲೇ 2 ವರ್ಷದಿಂದ ಇಲ್ಲಿ ಬರ್ತಾ ಇರೋದು.
2 ವರ್ಷದಿಂದ?
2-2.5 ವರ್ಷದಿಂದ ನಾನು ಇಲ್ಲಿ ಕಂಪಲ್ಸರಿ ಬಂದೇ ಬರ್ತೀನಿ.
ಹಾಂ ಹಾಂ
ವೀಕ್ಲಿ ಒನ್ ಟೈಮಾರ ಬಂದು 2 ಪ್ಲೇಟ್ panipuri, 2 ಪ್ಲೇಟು masalapuri ತಿನ್ನಲೇಬೇಕು ನಾನಿಲ್ಲಿ.
ಹಾಂ, 4 ಪ್ಲೇಟಾ?
ಹೌದು, 100% ತಿಂದೇ ತಿಂತೀನಿ. ನಾನು ಒಬ್ಬ ಅಲ್ಲ, ನಮ್ಮ ಫ್ಯಾಮಿಲಿ ಇವತ್ತೆಲ್ಲ ಊರಿಗೆ ಹೋಗಿದ್ರು ಅಂತ ನಾನು ಒಬ್ಬ ಬಂದಿದ್ದೀನಿ.
ಹಾಂ,
ನಮ್ಮ ವೈಫು, ನನ್ನ ಮಗ, ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಎಲ್ಲ ಬಂದು ಇಲ್ಲೇ ತಿನ್ನೋದು.
ಯಾಕೆ ಇಲ್ಲಿ ಅಷ್ಟೊಂದು ವಿಶೇಷ ಅಂತ ಬರ್ತೀರಿ?
ಕ್ವಾಲಿಟಿ ಮತ್ತು ಕ್ವಾಂಟಿಟಿ ವೈಸ್ ನೋಡಿದ್ರೆ, ಮತ್ತು ಅದಕ್ಕಿಂತ ಮೇನ್ ಬಂದು ಅವ್ರ ಪ್ರೀತಿ. ಯಾರೇ ಕಸ್ಟಮರ್ ಬರಲಿ, ನಗ್ತಾ ನಗ್ತಾ ಎಷ್ಟು ಕೂಲಾಗಿ ಮಾತಾಡಿಸ್ತಾರೆ ಅಂದರೆ, ನೀವು ಎಷ್ಟು ನಮಗೆ ದುಡ್ಡಲ್ಲ, ಅಮೌಂಟಿಗೆ ಬರುತ್ತೆ, ಅಲ್ಲಿ ಹೋಗುತ್ತೆ, ಯಾರಿಗೂ ದುಡ್ಡು ಉಳಿಯಲ್ಲ.
ಪ್ರೀತಿಯಿಂದ ಬರ್ತೀರಿ. ಹಾಂ ಹಾಂ, ಅದೇ ಮುಖ್ಯ.
ಬಟ್ ಅವ್ರ ಪ್ರೀತಿ ಒಂದು, ಮತ್ತೆ ಕೊಡೋ ಇದು ಬಿಸಿ ಬಿಸಿಯಾಗಿ ಆಗಲೇ, ನೀವು ಎಷ್ಟೇ ಇದಿರಲಿ, ಏನೇ ಆಗಿರಲಿ, ಯಾವ ಕ್ರೌಡ್ ಇರಲಿ, ನೀವು ಈ ಟೈಮ್ಗಿಂತ ಇನ್ನೊಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಅಂದರೆ ಅಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರಲ್ಲ ನೀವು.
ಹ್ಞೂ ಹ್ಞೂ ಆವಾಗಲೂ ಅಷ್ಟೇ ಸಮಾಧಾನ ಕೊಡ್ತಾರೆ.
ಹೌದೌದೌದು, ಸಮಾಧಾನವಾಗಿ ಕ್ಲೀನಾಗಿ ಮಾತಾಡ್ಸ್ಕೊಂಡು ನಗ್ತಾ ಅವರು ಸರ್ ತಿಂದ್ಬಿಟ್ಟು, ಸರ್ ದುಡ್ಡಿಲ್ಲ ಇವತ್ತು ಅಂದ್ರೂ ಪಾಪ ನೀವು ಕೊಡೋಕೆ ಯಾವ ಥರ ಇರ್ತಾರೆ, ಆ ದುಡ್ಡು ಇಸ್ಕೊಳ್ಳೋದು ಅದೇ ಥರ ನಗು ಇರುತ್ತೆ ಅವ್ರ ಕೆಳಗೆ. ನಾಳೆ ಇಲ್ದವ್ರು ನಾಡ್ದು ಬಂದು ನೆಕ್ಸ್ಟ್ ವೀಕೆ ಬಂದು ಕೊಡಿ ಅಂತಾರೆ ಪಾಪ. ಆ ಪ್ರೀತಿಗೋಸ್ಕರ ನಾವು ಅಲ್ಲಿಂದ ಬರ್ತೀವಿ.
ಓಕೆ ಓಕೆ ಸರ್.
ಅಲ್ಲ ಸರ್, ಇವಾಗ 15 ರೂಪಾಯಿ ಕೊಡ್ತಾ ಇದ್ದಾರೆ, ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಎಷ್ಟು ಇದಿದೆ ಅಲ್ಲಿ?
ಇಲ್ಲ, ಬಟ್ ಇವರು ಜನಕ್ಕೋಸ್ಕರ ಈ ಥರ ಮಾಡಿರೋದು. ಯಾಕೆಂದ್ರೆ ದುಡ್ಡು ಮಾಡಬೇಕು ಅಂತ ಇದ್ರೆ ಯಾವ ರೀತಿಲಾರ ಮಾಡ್ಬೋದು ಅವರು. ಒಂದು ಕಮ್ಮಿ ಕೊಡ್ಬೋದು ಕ್ವಾಲಿಟಿಲಿ, ಇಲ್ಲ ಕ್ವಾಲಿಟಿ ಯಾವ್ದಾರು ಕ್ವಾಂಟಿಟಿ ಕಮ್ಮಿ ಮಾಡ್ಬೋದು. ಆ ಥರ ಏನು ಅವರು ಕಾಂಪ್ರಮೈಸ್ ಇಲ್ಲ. ನಿಮ್ಗೆ ಏನು ಕ್ವಾಲಿಟಿ ಇದೆ, ಕ್ವಾಂಟಿಟಿ ಸೇಮ್ ಕ್ವಾಂಟಿಟಿ, ಜನಕ್ಕೋಸ್ಕರ ಮಾಡಿರೋದಿಲ್ಲ. ಯಾಕೆಂದ್ರೆ ಹಿಂದ್ಗಡೆ ಪಾರ್ಕ್ ಇರೋದ್ರಿಂದ ಯಾರಾದ್ರೂ ಅಲ್ಲಿ ಬಂದು ತಿನ್ಲೇಬೇಕಿಲ್ಲಿ.
ಹ್ಞೂ
ಕ್ವಾಲಿಟಿನೂ ಅಷ್ಟೇ, ಮತ್ತೆ ನಿಮ್ಗೆ ಟೇಸ್ಟು ಅಷ್ಟೇ. ನೀವು ತಿಂತೀನಿ ಅಂದ್ರೆ ಆ ಥರ ಅದ್ಭುತವಾಗಿದೆ.
ಹ್ಞೂ
ಬಿಸಿ ಬಿಸಿ ಕೊಡ್ತಾರೆ. ಆಗ ಮಾಡ್ಬಿಟ್ಟು ಹಾಕಿ 15 ರೂಪಾಯಿ ಅಂದ್ಬಿಟ್ಟು ಮಧ್ಯಾಹ್ನ ಮಾಡ್ಬಿಟ್ಟು ಈಗ ಸಾಯಂಕಾಲ ಕೊಡೋದು ಆ ಥರ ಮಾಡಲ್ಲ.
ಅಲ್ಲಿದ್ದು ಅಲ್ಲೇ ಬಿಸಿ ಮಾಡಿಕೊಡ್ತಾರೆ.
ಅಲ್ಲೇ ನೋಡಿ, ಅಷ್ಟಲ್ಲಿ ಬಿಸಿ ಆಗ್ತಾ ಇದೆ, ಹಂಗೆ ಕೊಡ್ತಾರೆ. 10 ನಿಮಿಷ ಅಲ್ಲಿ ನಿಮ್ಗೆ ಅರ್ಧ ಗಂಟೆಯಲ್ಲಿ ನಿಂತ್ಬಿಟ್ಟು ಕೂಲಾಗಿ ಅವರೇ ಕರ್ಬಿಟ್ಟು ಕೊಡ್ತಾರೆ.
ಓಕೆ ಓಕೆ,
ಅವ್ರ ಅಪ್ಪ ಮಗ ಇಬ್ಬರಾಳು ಸೇರ್ ಮಾಡೋದು, ಇಬ್ಬರಾಳು ಕ್ಲೀನಾಗಿ ನೀಟಾಗಿ ಮಾಡ್ಕೊಡ್ತಾರೆ.
ಹಾಂ, Okay okay.